ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಡೊಂಗರ್ಗಾಂವ್ ಅಂಗನವಾಡಿ ಕೇಂದ್ರಕ್ಕೆ ವರ್ಷವಾದರೂ ಅಧಿಕಾರಿಗಳ ಭೇಟಿಲ್ಲ. ಬೀದರ್ ಔರಾದ ತಾಲೂಕಿನ ಡೋಂಗರ್ಗಾಂವ್ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿದಂತಹ ಅಧಿಕಾರಿಗಳು ಇನ್ನು ವರ್ಷವಾದರೂ ಕೂಡ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡದ ಕಾರಣ ಇಂದು ಮಕ್ಕಳ ಭವಿಷ್ಯ ಕುರಿತು ನಷ್ಟಕ್ಕೆ ಕಾರಣರಾಗ್ತಿದೆ. ಇನ್ನು ಸಿಡಿಪಿಒ ಅಧಿಕಾರಿಗಳು ಅಂಡ್ ಅಲ್ಲಿನ ಜನರ ಆರೋಪವಾಗಿದೆ. ಹೌದು ವೀಕ್ಷಕರೇ, ಇದು ಇಂದಿನ ಸಮಸ್ಯೆ ಅಲ್ಲ ನೋಡಿ, ಒಂದು ವರ್ಷಗಳಿಂದ ಇದೇ ಸಮಸ್ಯೆಗಳು ನಡೆಯುತ್ತಿವೆ. ಅಲ್ಲಿನ ಅಂಗನವಾಡಿ ಟೀಚರ್ ಸುಮಾರು ದೂರು ಮನವಿಗಳು ಮಾಡಿದ್ರು ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯ ಎಂದು ಜನರು ಕೂಡ ಆರೋಪ ಮಾಡ್ತಿದ್ದಾರೆ. ಇನ್ನು ಮಕ್ಕಳು ಪೌಷ್ಟಿಕಾಹಾರ ಸೇವನೆ, ಮಕ್ಕಳನ್ನ ನೋಡಿಕೊಳ್ಳಲು ಕೂಡ ಹಾಗೂ ಇಲ್ಲಿಯ ಎಲ್ಲ ಕೆಲಸ ಕಾರ್ಯಗಳ ಟೀಚರ್ ಮೇಲೆ ಜವಾಬ್ದಾರಿ ಇದೆ. ಇನ್ನು ಯಾರು ಸಹಾಯಕ ಕಾರ್ಯಕರ್ತರು ಬರ್ತಿಲ್ಲ, ಇನ್ನು ಅವರು ಇಲ್ಲ ಕಾರಣ ಸಮಸ್ಯೆಗಳನ್ನ ಉಂಟಾಗ್ತಾ ಇದೆ ಎಂದು ದೂರಿದ್ರು. ಇನ್ನು ಈ ಕುರಿತಂತೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಕ್ಯಾರೆ ಎನ್ನದ ಅವರು ಒಂದು ಕೇಂದ್ರಕ್ಕೆ ಸುಮಾರು ಮಕ್ಕಳ ಕಾರಣದಿಂದ ಸಮಸ್ಯೆಗಳು ಅನುಭವಿಸುತ್ತಿದ್ದೇವೆ ಎಂದು ತಿಳಿಸಿದರು. ಇನ್ನು ಆದಷ್ಟು ಬೇಗ ಈ ಕುರಿತು ಅಧಿಕಾರಿಗಳು ಭೇಟಿ ನೀಡಬೇಕು ಮತ್ತು ಇಲ್ಲಿನ ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದು ಮನವಿಯನ್ನ ಮಾಡಿದ್ರು. ಮತ್ತು ಜನರ ಗೋಳು ಕೂಡ ಇದಾಗಿದೆ. ಇನ್ನು ಅಧಿಕಾರಿಗಳು ಭೇಟಿ ನೀಡದಿದ್ದಲ್ಲಿ ಸ್ವತಃ ಸಾರ್ವಜನಿಕರು ಸಿಡಿಪಿಒ ತಾಲೂಕಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ ಹಾಗೂ ಜಿಲ್ಲಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ ದೂರು ಸಲ್ಲಿಸುತ್ತೇವೆ ಎಂದು ಆಕ್ರೋಶವನ್ನ ಹೊರಹಾಕಿದ್ರು. ಮತ್ತು ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಇದನ್ನ ಬೇಗನೆ ಬಗೆಹರಿಸಬೇಕೆಂದು ಮಾಧ್ಯಮದ ಮುಖಾಂತರ ತಿಳಿಸಿದರು. ಇನ್ನು ವಿಜಯ್ ಸಾಗರ್, ಉಪ್ಪೆ ನ್ಯೂಸ್, ಔರಾದ್. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
किती दिवसापासून येणार गेले मॅडम?
एक वर्ष झालं.
एक वर्ष झालं.
19पासून नाही.
आता लेकरावाला जेवण तेन कोण करायला?
सगळं मीच करले.
तुम्ही एकटे जाताय.